ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತೇನು ಇಷ್ಟೊಂದು ರೆಡಿ ಆಗ್ಬಿಟ್ಟು ಅಡುಗೆ ಮಾಡ್ತಾಯಿದ್ದೀನಿ ಅಂತ ತಿಳ್ಕೊಂಡಿದ್ದೀರಾ? traditional sweet, ಹಳೇ ಕಾಲದ ಸ್ವೀಟು. ಅದಕ್ಕೋಸ್ಕರ ಸ್ವಲ್ಪ ಸೀರೆ ಉಟ್ಕೊಂಡು ಮಾಡೋಣ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಹೀಗೆ ರೆಡಿಯಾಗಿದ್ದೀನಿ. ಹೇಗೆ ರೆಡಿಯಾಗಿದ್ದೀನಿ, ಚೆನ್ನಾಗಿ ರೆಡಿಯಾಗಿದ್ದೀನ ನೋಡಿ. ಇದು ಅಮ್ಮಂದು ಸೀರೆ. ಇದು ಅಮ್ಮಂದು ಸೀರೆ ನನಗೆ ಅಮ್ಮ ಹೋದ್ಮೇಲೆ ನನಗೆ ಕೊಟ್ಟರು. ಹಾಗೆ ಇಟ್ಟಿದ್ದೆ, ಉಟ್ಟಿರಲಿಲ್ಲ. ಇವತ್ತು ಉಟ್ಬಿಟ್ಟು ರಾಗಿ ಹಾಲ್ಬಾಯಿ ರಾಗಿ ಹಾಲ್ಬಾಯಿನ ಮಾಡೋಣ ಅಂತ ಅಂದ್ಕೊಂಡೆ. ಅಮ್ಮ ಚೆನ್ನಾಗಿ ಮಾಡ್ತಾಯಿದ್ರು, ಅದಕ್ಕೆ ನೆನಪಾಯಿತು. ಅದಕ್ಕೆ ಅಮ್ಮನ ಸೀರೆನೇ ಉಟ್ಬಿಟ್ಟು ರಾಗಿ ಹಾಲ್ಬಾಯಿ ಮಾಡೋಣ ಅಂತ ಅಂದ್ಕೊಂಡೆ. ನೋಡಿ, ಪಲ್ಲು ಎಲ್ಲ ಎಷ್ಟು ಗ್ರ್ಯಾಂಡಾಗಿ ಎಷ್ಟು ಚೆನ್ನಾಗಿದೆ ನೋಡಿ ಅಲ್ವಾ. ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ರಾಗಿನ ಇಡೀ ರಾತ್ರಿ ನೆನೆಸ್ಕೊಳ್ಬೇಕು. ಒಂದಿನ ಫುಲ್ಲು ನೆನೆಬೇಕು ರಾಗಿ. ಅದು ನೀರೆಲ್ಲ ಸೋಸ್ಕೊಂಬಿಡೋಣ, ರುಬ್ಕೊಳ್ಬೇಕು ರಾಗಿನ. ತುಂಬ ಚೆನ್ನಾಗಿರುತ್ತೆ, ಬಾಯಲ್ಲಿಟ್ಟರೆ ಕರ್ಗೋಗುತ್ತೆ. ನೀವು 6 ತಿಂಗಳು ಮಗುಗೆ ತಿನ್ನಿಸ್ಬೋದು, ಇದು ಅಷ್ಟು ಒಳ್ಳೆಯದು, ತುಂಬ ಒಳ್ಳೆಯದು, ತುಂಬ ತಂಪು. ನಾನು ಬೇಸಿಗೆಗಾಲಕ್ಕೆ ಅದಕ್ಕೋಸ್ಕರ ನಿಮಗೆ ಈ ಥರದ್ದೇ ರೆಸಿಪಿಗಳು ತೋರಿಸ್ತಿರೋದು, ತಂಪಾಗಿರಲಿ ಅಂತೇಳಿ. ಇದನ್ನು ನೈಸಾಗಿ ರುಬ್ಕೊಂಡು ಹಾಲು ತಕ್ಕೊಳ್ಬೇಕು. ಇದನ್ನು ಇವಾಗ ರುಬ್ಕೊಂಡು ಬರ್ತೀನಿ. ಇದಕ್ಕೆ ಸ್ವಲ್ಪ ಕಾಯಿ ತುರಿ ಹಾಕ್ಕೊಳ್ಳೋಣ, ಜಾಸ್ತಿ ಬೇಡ ನೋಡಿ, ಇಷ್ಟಾದರೆ ಸಾಕು ಕಾಯಿ ತುರಿ. ಕಾಯಿ ತುರಿ ಹಾಕೋದ್ರಿಂದ ತುಂಬ ಟೇಸ್ಟು ಚೆನ್ನಾಗಿ ಬರುತ್ತೆ. ಇದನ್ನು ಬಟ್ಟೆಲಿ ಸೋದಿಸ್ಕೊಳ್ಬೇಕು. ನಾನು ಫಸ್ಟು ದಪ್ಪದ್ರಲ್ಲಿ ಸೋಸ್ಕೊಂಡು ಆಮೇಲೆ ತೆಳುದ್ರಲ್ಲಿ ಸೋಸ್ಕೊಳ್ತೀನಿ. ನೀವು ಇದನ್ನು ಜ್ಯೂಸ್ ಥರನೂ ಕುಡಿಬೋದು. ರಾಗಿ ಜ್ಯೂಸು ಇದೇ ಥರನೇ ಸೇಮು, ಬೆಲ್ಲ ಹಾಕ್ಕೊಂಡು ಕುಡಿಬೋದು. ನನ್ನ ವೀಡಿಯೋಗಳಿದೆ ನೋಡಿ ರಾಗಿ ಜ್ಯೂಸ್ದು. ತುಂಬ ಈಸಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಹಳೇ ಕಾಲದ ತಿಂಡಿ. ಈಗಂತೂ ಯಾರಿಗೂ ಗೊತ್ತಿಲ್ಲ ಬಿಡಿ, ಹಾಲು ಬಾಯಿ ಅಂದರೆ ಏನು, ಹಾಲಲ್ಲಿ ಮಾಡ್ತಾರಾ ಅಂತ ಕೇಳ್ತಾರೆ. ಹಾಗಾಗೋಗಿದೆ ಈಗ. ಇದನ್ನು ನೀಟಾಗಿ ಹಾಲು ತಕ್ಕೊಳ್ಳೋಣ. ಎರಡೆರಡು ಸರಿ ರುಬ್ಬಿ ಹಾಲು ತಕ್ಕೊಳ್ಬೇಕು, ವೇಸ್ಟ್ ಮಾಡಬಾರ್ದು. ನೋಡಿ, ಇಷ್ಟು ಬರೋವರೆಗೂ ತಕ್ಕೊಳ್ಳಿ ಹಾಲು. ನೋಡಿ, ಸ್ಟವ್ ನಾನ್ ಸ್ಟಿಕ್ ಇಟ್ಕೊಂಡ್ರೆ ಸ್ವಲ್ಪ ಚೆನ್ನಾಗಿರುತ್ತೆ, ತಳ ಹತ್ತಲ್ಲ. ಇವಾಗ ಇನ್ನೊಂದು ಸರಿ ಸೋಸ್ಕೊಳ್ಳೋಣ ಇದನ್ನು, ಯಾಕಂದರೆ ಅದು ದಪ್ಪ ಇತ್ತು. ಬಟ್ಟೆಲಿ ಸೋಸ್ಕೊಂಡ್ರೆ ನಿಮಗೆ ಚೆನ್ನಾಗಿ ಬರುತ್ತೆ. ನಾನು ಬಟ್ಟೆ ಇಟ್ಕೊಂಡಿಲ್ಲ, ಹಾಗಾಗಿ ಈ ಥರ ಎರಡು ಸರಿ ಸೋದಿಸ್ಕೊಳ್ತೀನಿ. ನೋಡಿ, ನಾನು ಎಷ್ಟು ಚಿಕ್ಕ ಲೋಟದಲ್ಲಿ ರಾಗಿ ಹಾಕ್ಕೊಂಡಿರೋದು, ಅರ್ಧ ಪಾವು ರಾಗಿ ತೊಗೊಂಡಿಲ್ಲ, ಎಷ್ಟಾಗುತ್ತೆ ನೋಡಿ. ನೋಡಿ ಚರಟ ಎಷ್ಟು ಬಂತು. ಇದಿದ್ದರೆ ಚೆನ್ನಾಗಿರಲ್ಲ ಅಲ್ವಾ? ನೋಡಿ, ಈಗಿದು ಕೈ ಬಿಡ್ದಂಗೆ ಕೈ ಆಡ್ತಾ ಇರಬೇಕು, ತಳ ಹಿಡಿಬಾರ್ದು. ಅದೊಂದು ಗಮನದಲ್ಲಿ ಇಟ್ಕೊಳ್ಬೇಕು. ಇದರಲ್ಲಿ ಕ್ರೀಮ್ ಬಿದ್ದಾಗ ಬೀಳ್ತಾ ಇದೆ ನೋಡಿ. ಈ ಹಂತದಲ್ಲಿ ಬೆಲ್ಲ ಹಾಕ್ಕೊಳ್ಳೋಣ ಈಗ. ಬೆಲ್ಲ ಅಂದಾಜು ಮೇಲೆ ನೋಡ್ಕೊಂಡು ಹಾಕ್ಕೊಳ್ಳಿ, ಇದೆಲ್ಲ ಅಳತೆಗಳು ಗೊತ್ತಾಗಲ್ಲ. ನಾನು ಅರ್ಧ ಪಾವ್ಗೆ ಒಂದು ಅರ್ಧ ಪಾವು ತೊಗೊಳ್ತೀನಿ ಬೆಲ್ಲ. ನೋಡಿ, ಕೈ ಬಿಡಬಾರ್ದು, ಅದೊಂದೇ ಮೇಯ್ನ್ ಇದ್ರದ್ದು, ಇನ್ನೇನಿಲ್ಲ. ಗಂಟಾಗಿ ತಳ ಹತ್ತಿ ಸೀದೋದ್ರೆ ಟೇಸ್ಟೇ ಚೆನ್ನಾಗಿ ಬರಲ್ಲ ಅಲ್ಲ, ಸ್ಮೆಲ್ಲು ಟೇಸ್ಟು ಗಮ್ಮಂತಿದೆ ನೋಡಿ. ಈ ವಯಸ್ಸಾದವರು ಮನೇಲಿದ್ದರೆ, ಚಿಕ್ಕ ಮಕ್ಕಳು, 6 ತಿಂಗಳು ಮಕ್ಳಿಗೂ ತಿನ್ನಿಸ್ಬೋದಿತ್ತು. ಮತ್ತು ವಯಸ್ಸಾದವ್ರು ಇರ್ತಾರೆ, ಅವ್ರಿಗೆ ಬೇರೆ ಸ್ವೀಟೆಲ್ಲ ಅಗದಿ ತಿನ್ನೋಕ್ಕಾಗಲ್ಲ, ಅವಾಗ ಇದನ್ನು ಮಾಡಿಕೊಡ್ಬೋದು ಅವ್ರಿಗೆ. ಗುಳುಮ್ ಗುಳುಮ್ ಅಂತ ತಿನ್ಬೋದು. ಎಷ್ಟು ತಿನ್ಬೋದು ಗೊತ್ತಾ ಇದು.
ನೋಡಿ, ಹಾಗೂ ಅಂತ ಬರ್ತಾ ಇದೆ. ಒಂದು ತಟ್ಟೆಗೆ ತುಪ್ಪ ಸವರಿಟ್ಕೊಳ್ಳೋಣ. ಬಾಳೆ ಎಲೆ ಮೇಲೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಆ ಬಾಳೆ ಎಲೆ ಟೇಸ್ಟು ಫ್ಲೇವರ್ ಎಲ್ಲ. ಆದರೆ ಬಾಳೆ ಎಲೆ ಇಲ್ಲ. ಇದಕ್ಕೊಂಚೂರು ತುಪ್ಪ ಹಾಕ್ಕೊಳ್ಳಿ. ತುಪ್ಪ ಏನು ಅವಶ್ಯಕತೆ ಇಲ್ಲ, ಸ್ವಲ್ಪ ಟೇಸ್ಟು ಬರೋದಕ್ಕೆ. ನೋಡಿ, ಎಲ್ಲ ಕಡೆಯೂ ಕೈಯಲ್ಲಿ ಸ್ಪ್ರೆಡ್ ಮಾಡ್ಕೊಂಬಿಡೋಣ. ನೋಡಿ, ಈಗ ಬರ್ತಾ ಇದೆಯಲ್ಲ, ಇಷ್ಟಾದರೆ ಸಾಕು. ಆಫ್ ಮಾಡ್ಕೊಳ್ಳೋಣ. ಆಫ್ ಮಾಡಿಕೊಂಡು ಲಾಸ್ಟ್ಗೆ ಒಂದು ಸ್ಪೂನು ಸ್ವಲ್ಪ ನಾನು ಏಲಕ್ಕಿ ಪುಡಿ, ನಂದು ಸ್ಪೆಷಲ್ ಏಲಕ್ಕಿ ಪುಡಿ ಹಾಕ್ಕೊಳ್ಳೋಣ. ಸ್ಟವ್ ಆಫ್ ಮಾಡಿದ್ಮೇಲೆ ಹಾಕ್ಕೊಳ್ಳಿ, ಫ್ಲೇವರ್ ಚೆನ್ನಾಗಿ ಕೊಡುತ್ತೆ. ಈಗ ಒಂದು ಸರಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಎಷ್ಟು ಚೆನ್ನಾಗಿ ಲೇಯರ್ ಲೇಯರಾಗಿ ಬರ್ತಾಯಿದೆ. ಎಲ್ಲ ಕಡೆ ಸೆಟ್ ಆಗೋದಕ್ಕೆ ಈಗ ಒಂದು ಸ್ವಲ್ಪ ಮಾಡಿ ಬಿಟ್ಬಿಡೋಣ. ಇದೊಂದು ಸ್ವಲ್ಪ ಒಂಚೂರು ತಣ್ಣಗಾದ್ಮೇಲೆ ಕಟ್ ಮಾಡ್ಕೊಳ್ಳೋಣ. ಚಾಕುಗೆ ಸ್ವಲ್ಪ ತುಪ್ಪ ಸವರ್ಕೊಳ್ಳಿ. ಎಷ್ಟು ನೀಟಾಗಿ ಚೆನ್ನಾಗಿ ಬರುತ್ತೆ. ನೀವು ಯಾವ ಶೇಪಲ್ಲಾದರೂ ಕಟ್ ಮಾಡ್ಕೊಳ್ಬೋದು. ನಾನು ಸ್ಕ್ವಯರಲ್ಲಿ ಮಾಡ್ತೀನಿ. ತುಂಬ ನೀಟಾಗಿ ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ.
ನೋಡಿ ಹೇಗೆ ಬಳಕುತ್ತೆ ನೋಡಿ ಅಲ್ವಾ? ನೋಡಿ, ತುಂಬ ಈಸಿಯಾಗಿ ಮಾಡ್ಬೋದು, ತುಂಬ ಹೆಲ್ದಿ. ನೋಡಿ, ಒಂದು ಪೀಸು ಹಾಳಾಗಿಲ್ಲ ನೋಡಿ ಅಲ್ವಾ? ಒಂದು ಪೀಸು ಹಾಳಾಗಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಬಾಯಲ್ಲಿಟ್ಟಿದ ತಕ್ಷಣ ಕರಗುತ್ತೆ. ಎಳೇ ಮಕ್ಳಿಗೂ ತಿನ್ನಿಸ್ಬೋದು ನೀವು, ಅಷ್ಟು ಎಮ್ಮಿ ಎಮ್ಮಿ ಆಗಿರುತ್ತೆ, ಗಲ್ಲಾಡುತ್ತೆ. ಒಂದನ್ನು ನಾನು ಕಟ್ ಮಾಡಿ ತೋರಿಸ್ತೀನಿ ನೋಡಿ. 15-20 ನಿಮಿಷದಲ್ಲಿ ಮಾಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. Ragihalwai ರೆಡಿಯಾಗಿದೆ. ಒಂದು ಸರಿ ಎಲ್ಲರೂ ಟ್ರೈ ಮಾಡಿ ಹೇಗೆ ಬಂತು ಅಂತ ನನ್ನ ಕಮೆಂಟಲ್ಲಿ ಹೇಳಿ. ನೋಡಿ, ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.